Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಕರಿಬೇವಿನ chatni puDi ಹೇಗೆ ಮಾಡೋದು ಅಂತ ನೋಡೋಣ. ಕರಿಬೇವಿಂದು ಹೆಲ್ತ್ ಬೆನಿಫಿಟ್ಸ್ ನಮಗೆಲ್ಲ ಗೊತ್ತೇ ಇದೆ. ಬೇಳೆಗಳು ಮತ್ತು ಅದ್ರ ಜೊತೆಗೆ ಈ ಕರಿಬೇವಿನ ಸೊಪ್ಪನ್ನು ನಾವು ಉಪಯೋಗಿಸ್ತಾ ಇರೋದ್ರಿಂದ ಇದಂತೂ ಬಹಳ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದೂವರೆಯಿಂದ ಎರಡು ಕಪ್ಪು ಚೆನ್ನಾಗಿ ಒತ್ತಿ ತುಂಬಿರುವಂಥ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪನ್ನ ತೊಳೆದ್ಬಿಟ್ಟು ಒಂದು ಪೇಪರ್ ಟವಲ್ ಮೇಲೋ ಅಥವಾ ಟವಲ್ ಮೇಲೆ ಹರವಿರಿ, ಒಣಗಬೇಕು. ಅರ್ಧ ಕಪ್ನಷ್ಟು ಕೊಬ್ಬರಿ ತುರಿ ಅಥವಾ ಕೊಬ್ಬರಿ ಚೂರುಗಳು, ಒಂದು ಕಪ್ನಷ್ಟು ಕಡಲೆಬೇಳೆ, ಕಾಲು ಕಪ್ನಷ್ಟು ಉದ್ದಿನಬೇಳೆ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬೆಲ್ಲ, ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಡಗಿ ಮೆಣಸಿನ್ಕಾಯಿ. ಇಲ್ಲೇನು ಮಾಡಿದ್ದೀನಿ ಅಂದರೆ ನಾನು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಐದು ಗುಂಟೂರು ಮೆಣಸಿನ್ಕಾಯಿನ ಉಪಯೋಗಿಸಿದ್ದೀನಿ. ಖಾರ ಬೇಡ ಅಂತಂದರೆ ನೀವು ಗುಂಟೂರ್ನೇನು ಉಪಯೋಗಿಸ್ಬೇಕಾಗಿಲ್ಲ. ಮತ್ತು ಒಗ್ಗರಣೆಗೆ ಎರಡು ಟೀ ಸ್ಪೂನಷ್ಟು ಎಣ್ಣೆ, ಒಂದು ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಚಿಟ್ ಸ್ವಲ್ಪ ಇಂಗು, ಒಂದು ಕಾಲಿಂದ ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು. ಮೊದಲಿಗೆ ಈ ಬಾಣಲೆನ ಮೀಡಿಯಮ್ ಹೈ ಹೀಟಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ಳೋಣ. ಈಗ ಬಾಣಲೆ ಬಿಸಿಯಾಗಿದೆ. ಬೇಳೆಗಳನ್ನು ಹಾಗೆ ಎಣ್ಣೆ ಹಾಕ್ದಲ್ಲೇ ಹುರ್ಕೋಬೇಕು. ಮೀಡಿಯಮ್ ಹೀಟಲ್ಲಿ ಇಟ್ಬಿಟ್ಟು ಹುರಿಬೇಕು. ಹೈ ಹೀಟಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಬೇಗ ಬರ್ನ್ ಆಗಿಬಿಡುತ್ತೆ ಇದು ಬೇಳೆ. ಆದರೆ ಹಸಿ ವಾಸನೆ ಹೋಗಿರಲ್ಲ. ಹಸಿ ವಾಸನೆ ಹೋಗಲಿಲ್ಲ ಅಂದರೆ chatni puDi ರುಚಿಯಾಗಿರಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರುವಷ್ಟು ಚೆನ್ನಾಗಿ ಹುರಿಬೇಕು. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಇದಾಗಿದೆ, ತಟ್ಟೆಗೆ ತೆಗಿತೀನಿ. ಈಗ ಉದ್ದಿನ ಬೇಳೆ ಹುರಿಯೋಣ. ಕಡಲೆಬೇಳೆಗೆ ಜಾಸ್ತಿ ಟೈಮ್ ತಗೊಳುತ್ತೆ ಹುರಿಯೋಕ್ಕೆ, ಉದ್ದಿನ ಬೇಳೆ ಬೇಗ ಆಗುತ್ತೆ. ಇದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಕಲರ್ ಬರೋಷ್ಟು ಹುರಿಬೇಕು. ಉದ್ದಿನಬೇಳೆ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ ಟರ್ನ್ ಆಗಿದೆ. ಇದನ್ನು ಈ ತಟ್ಟೆಗೆ ತೆಕ್ಕೊಳ್ಳೋಣ. ಹೀಟನ್ನು ಕಮ್ಮಿ ಮಾಡ್ಕೊಂಡ್ಬಿಟ್ಟು ಕರಿಬೇವಿನ ಸೊಪ್ಪನ್ನು ಹಾಗೆ ಡ್ರೈ ರೋಸ್ಟ್ ಮಾಡೋಣ. ಈ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಇದು ಡ್ರೈ ಆಗುತ್ತೆ, ಒಂಥರ ಕ್ರಂಚಿ ಆಗುತ್ತೆ. ಅಲ್ಲಿ ತನಕ ಇದನ್ನು ರೋಸ್ಟ್ ಮಾಡಬೇಕು. ಪೂರ್ತಿ ನೀರಿನ ಅಂಶ ಎಲ್ಲ ಹೋಗಿದೆ, ಒಂಥರ ಒಣಗಿದ ಎಲೆ ಥರ ಸೌಂಡ್ ಬರುತ್ತೆ ನೋಡಿ. ಸೊ ಇವಾಗ ಇದನ್ನು ಮತ್ತೆ ಆ ಪ್ಲೇಟಿಗೆ ತೆಕ್ಕೋತೀನಿ. ಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ಆ ಪ್ಲೇಟಿಗೆ ತೆಕ್ಕೋತೀನಿ. ಮತ್ತು ಇದೇ ಬಾಣಲೆಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ತೀನಿ. ಹಿಂಗೆ ಹಾಕೋಣ. ಈ ಸಾಸಿವೆ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಎಲ್ಲ ಜಸ್ಟ್ ಬೆಚ್ಚಗಾಗುವಷ್ಟು ಇಡಿ ಅಷ್ಟೇ. ಇದೀಗ ಇದು ವಾರ್ಮ್ ಆಗಿದೆ. ಈಗ ನಾವು ಆಫ್ ಮಾಡಿಬಿಟ್ಟು ನಾನು ಬೆಲ್ಲ ಒಂದು ಬಿಟ್ಟು ಬೇರೆ ಎಲ್ಲ ಹುರಿದಿಟ್ಕೊಂಡಿರೋದನ್ನೆಲ್ಲ ಇದಕ್ಕೆ ಹಾಕ್ತೀನಿ.
ಮಿಕ್ಸ್ ಮಾಡಿ ಕೊಬ್ಬರಿ ಪೀಸ್ಗಳನ್ನು ಹಾಕಬೇಕು, ಮತ್ತು ಹುಣಸೆ ಹಣ್ಣು ಕೂಡ, ಉಪ್ಪು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆರಕ್ಕೆ ಬಿಡಿ. ಆರಿದ ಮೇಲೆ ಇದನ್ನು ಮಿಕ್ಸರ್ಗೆ ಹಾಕಿದ್ರೆ chatni puDi ತಯಾರು. ಈಗ ಹುರಿದಿಟ್ಟಿರೋದು ಪೂರ್ತಿ ಆರಿದೆ. ಇದನ್ನು ಇವಾಗ ತುಂಬ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ಕೋರ್ಸಾಗಿ ಪೌಡರ್ ಮಾಡ್ಕೋಬೇಕು. ಬೆಲ್ಲನೂ ಹಾಕಬೇಕು. ಇದು ಪೂರ್ತಿ ನುರಿದು ನುಣ್ಣಗಾಗಿಲ್ಲ, ಸುಮಾರಾಗಿ ತರ್ತರಿಯಾಗಿದ್ರೇ chatni puDi ಚೆನ್ನಾಗಿರುತ್ತೆ. ಮಿಕ್ಸರ್ಗೆ ಹಾಕಿದಾಗ ಪೂರ್ತಿ ಎಲ್ಲ ಹೊಂದ್ಕೊಂಡಿರಲ್ಲ, ಅದಕ್ಕೆ ಬೌಲಿಗೆ ತೆಗೆದ್ಬಿಟ್ಟು ಮತ್ತೆ ಅದನ್ನು ಮಿಕ್ಸ್ ಮಾಡಬೇಕು. ಮತ್ತು ನೀವು ಬೇಕು ಅಂತಂದರೆ ಒಂದೆರಡು ಎಸಳು ಬೆಳ್ಳುಳ್ಳಿ ಕೂಡ ಹಾಕೋಬೋದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಆರೋಗ್ಯಕರ ಕರಿಬೇವಿನ ಸೊಪ್ಪಿನ chatni puDi ತಯಾರಾಗಿದೆ. ಇದು ಮಿಕ್ಸರ್ಗೆ ಹಾಕಿದಾಗ ಬಿಸಿಯಾಗಿರುತ್ತೆ, ಅದರಿಂದ ಪೂರ್ತಿ ಆರಿದ್ಮೇಲೆ ಬಾಟಲ್ಗೆ ಹಾಕಿ ನೀವು ಇದನ್ನು ಇಟ್ಕೋಬೋದು. ಈ ಚಟ್ನಿ ಪುಡಿನ ನೀವು ಜ ರೊಟ್ಟಿ ಜೊತೆಗೆ, ಚಪಾತಿ ಯಾವ್ದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಮತ್ತು ಬಿಸಿಯಾದ ಅನ್ನದ ಜೊತೆ ಕೂಡ ಒಂಚೂರು ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ನಮಗೆ ತಿಳಿಸಿ. ವಂದನೆಗಳು.